ರಬಕವಿ-ಬನಹಟ್ಟಿ ಹಾಡಹಗಲೇ ಮನೆಯೊಂದರ ಮೇಲೆ ದಾಳಿ ನಡೆಸಿ ಲಾಂಗು, ಮಚ್ಚು ಹಿಡಿದು ದರೋಡೆಗೆ ಇಳಿದ ಪ್ರಕರಣ ಬಾಗಲಕೋಟೆ ಜಿಲ್ಲೆಯ ರಬಕವಿ-ಬನಹಟ್ಟಿ ತಾಲೂಕಿನ ರಬಕವಿಯಲ್ಲಿ ಶುಕ್ರವಾರ ನಡೆದಿದೆ. ಸಾಲ ತೀರಿಸಲು ದರೋಡೆಗೆ ಇಳಿದ ಯೋಧ. ಬೆಳಗ್ಗೆ 11 ಗಂಟೆ ಸುಮಾರಿಗೆ ರಬಕವಿಯ ವಿದ್ಯಾನಗರದ 5ನೇ ಕ್ರಾಸ್ನಲ್ಲಿರುವ ದಸ್ತು ಬರಹಗಾರ ಶಿವಾನಂದ್ ಕೋಲಿಯವರ ಮನೆಗೆ ನುಗ್ಗಿದ್ದ ಮುಸುಕುಧಾರಿ ಇಬ್ಬರು ವ್ಯಕ್ತಿಗಳು ಮನೆಯಲ್ಲಿದ್ದ ಮಹಿಳೆ ಹಾಗೂ ಮಗುವಿಗೆ ಮಾರಕ ಅಸ್ತ್ರಗಳಿಂದ ಹೆದರಿಸಿ ಕೊರಳಲ್ಲಿದ್ದ ಸುಮಾರು 11 ಗ್ರಾಂ ತಾಳಿ ಸರ ಹಾಗೂ ಮಗುವಿನ ಕೊರಳಲ್ಲಿದ್ದ 2 ಗ್ರಾಂ ಚಿನ್ನದ ಸರವನ್ನು ಬೆದರಿಸಿ ಕಸಿದುಕೊಂಡಿದ್ದಾರೆ. ರಜೆ ಮೇಲೆ ಊರಿಗೆ ಬಂದಿದ್ದ ಯೋಧ ಅರ್ಜುನ್ ಗಾಡಿವಡ್ಡರ್ ಹಾಗೂ ಆತನ ಅಳಿಯ ಸುನೀಲ್ ಗಾಡಿವಡ್ಡರ್ ಬಂಧಿತರು. ರಬಕವಿಯ ವಿದ್ಯಾನಗರದಲ್ಲಿರುವ ಶಿವಾನಂದ್ ಕೋಲಿಯವರ ಮನೆ ಎಂದು ತಿಳಿದು ಬಂದಿದೆ. ಸದ್ಯ ದೆಹಲಿಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಅರ್ಜುನ್ ಆತನ ಅಳಿಯನೊಂದಿಗೆ ಕೃತ್ಯವೆಸಗಿದ್ದು, ಸಾಲ ಮಾಡಿಕೊಂಡಿದ್ದರಿಂದ ಕಳ್ಳತನಕ್ಕೆ ಮುಂದಾಗಿರುವುದಾಗಿ ಪೊಲೀಸರ ಮುಂದೆ ಒಪ್ಪಿಕೊಂಡಿದ್ದಾರೆ. ಮನೆಯಲ್ಲಿದ್ದ ಗೃಹಿಣಿಗೆ ಆವಾಜ್ ಹಾಕಿ ಹೊರ ಹೋಗಲು ಬೇರೆ ಬಾಗಿಲು ಎಲ್ಲಿದೆ ಎಂದು ಪ್ರಶ್ನಿಸಿದ್ದಾರೆ. ಭಯವಿಲ್ಲದೆ ಯುವತಿ ಪುಟ್ಟ ಬಾಗಿಲು ತೋರಿಸಿದ್ದಾಳೆ. ಅಲ್ಲಿದ್ದ ದರೋಡೆಕೋರರು ಪರಾರಿಯಾಗುತ್ತಿದ್ದಂತೆ ಎಎಸ್ಐ ಕರಣ್ ಬೆನ್ನಹತ್ತಿ ಹಿಡಿಯಲೆತ್ನಿಸಿದಾಗ ಎಸ್ಐ ಕರಣ್ ಹಾಗೂ ಬೆನ್ನತ್ತಿದ್ದ ಜನರತ್ತ ಲಾಂಗ್ ಬೀಸಿ ಬೆದರಿಕೆ ಓಡಿಸಲು ಯತ್ನಿಸಿದ್ದಾರೆ. ಟೇಕ್. ಎಎಸ್ಐ ಕರಣ್ ಬೆನ್ನತ್ತಿ ಹಿಡಿಯಲೆತ್ನಿಸಿದಾಗ ಎಸ್ಐ ಕರಣ್ ಹಾಗೂ ಬೆನ್ನತ್ತಿ ಜನರತ್ತ ಲಾಂಗ್ ಬೀಸಿ ಬೆದರಿಸಿ ಓಡಿಸಲು ಯತ್ನಿಸಿದ್ದಾರೆ. ನಾಲ್ಕು ದಿಕ್ಕುಗಳಲ್ಲಿ ಸೇರಿದ ಜನತೆ ಕಲ್ಲು ತೋರಿಸಿ ಪಲಾಯನ ಮಾಡದಂತೆ ಮತ್ತು ಎಎಸ್ಐ ಕರಣ್ ರಜಪೂತ್ ಜೀವದ ಹಂಗು ತೊರೆದು ಹೆಡೆಮುರಿ ಕಟ್ಟಿದ್ರು. ಎಎಸ್ಐ ಕರಣ್ ಕರೆಗೆ ಸ್ಪಂದಿಸಿದ ತೇರದಾಳ ಠಾಣಾ ಅಧಿಕಾರಿ ಅಪ್ಪು ಐಗಳಿ ಸ್ಥಳಕ್ಕೆ ಆಗಮಿಸಿದ್ರು. ಜ್ಯೋತಿ ಶಿವಾನಂದ್ ಕೋಲಿ ದೂರು ನೀಡಿದ್ದಾರೆ. ಈ ಕುರಿತು ತೇರದಾಳ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ವರದಿ ಸಂತೋಷ್ ಹೊಸಮನಿ, UK first news, Rabakavi Banahatti taluk.